ಮಾಡಿದ್ವಿ. ಈ ದಿನ ಪುನಃ ಎರಡು ಪತ್ರಲೇಖನಗಳ ಬಗ್ಗೆ ಚರ್ಚೆ ಮಾಡೋಣ. ವಾರ್ಷಿಕ ಪರೀಕ್ಷೆಗಳಲ್ಲಿ ಇವು ಬಹಳಷ್ಟು ಮುಖ್ಯವಾಗಿದ್ದು, ಇಲ್ಲಿ ನಿಮಗೆ ಒಂದು ಪ್ರಶ್ನೆಯನ್ನು ನೀಡುತ್ತಾರೆ. ಅದರಂತೆ ನೀವೇನು ಮಾಡಬೇಕಾಗುತ್ತೆ, ಪತ್ರಲೇಖನವನ್ನು ಬರೀಬೇಕಾಗುತ್ತೆ. ಈ ಪತ್ರಲೇಖನ ಬರಿಬೇಕಾದಾಗ ನಿಮ್ಮ ಕಂಡೀಷನ್ಗಳು ಏನಿವೆ ಅಂತಂದರೆ, ಅಕ್ಷರಗಳು ದುಂಡಾಗಿರಲಿ. ಯಾಕಂದರೆ ಇವು ಭಾಷಾ ವಿಷಯಕ್ಕೆ ಸಂಬಂಧಪಟ್ಟಿರೋದ್ರಿಂದ ಅಕ್ಷರಗಳು ದುಂಡಾಗಿರಬೇಕು, ಒತ್ತಾಕ್ಷರ, ದೀರ್ಘ ಇವುಗಳೆಲ್ಲ ಕರೆಕ್ಟ್ ಆಗಿರಬೇಕು. ನೆಕ್ಸ್ಟ್ ಇಲ್ಲಿ ಬಳಸುವ ಹಂತಗಳು ಸರಿಯಾದ ಹಂತಗಳನ್ನು ಬಳಸಿದ್ರಿ ಅಂದರೆ ಪ್ರತಿಯೊಂದು ಹಂತಕ್ಕೂ ಏನಾಗಿರುತ್ತೆ, ಇಂತಿಷ್ಟು ಅಂಕಗಳಂತ ನಿಗದಿಯಾಗಿರುತ್ತೆ. ಆ ಹಂತಗಳನ್ನೆಲ್ಲ ನೀವೇನು ಮಾಡಬೇಕು, ಫಾಲೋ ಮಾಡ್ಕೊಳ್ತಾ ಹೋಗಬೇಕು. ಇದರಿಂದ ನಿಮಗೆ ಪರಿಪೂರ್ಣವಾದ ಅಂಕಗಳು ದೊರೆಯುತ್ತವೆ. ನೀವು ಹಂತಗಳನ್ನು ಫಾಲೋ ಮಾಡದೇ ಹೋದರೆ ಏನಾಗುತ್ತೆ ಅಂದರೆ ಪ್ರತಿಯೊಂದು ಹಂತಕ್ಕೆ ಇರುವಂತಹ ಅಂಕಗಳು ನಿಮಗೆ ಸಿಗೋದಿಲ್ಲ. ಇಲ್ಲಿ ಮೊದಲಿನ ಕಂಡೀಷನ್ ಏನು, ಅಕ್ಷರಗಳು ದುಂಡಾಗಿರಬೇಕು, ಒತ್ತಾಕ್ಷರ, ದೀರ್ಘ, ಕಾಮ, ಫುಲ್ ಪಾಯಿಂಟ್, ಆಶ್ಚರ್ಯಕರ ಚಿಹ್ನೆ, ಪ್ರಶ್ನೆ ಪ್ರಶ್ನಾರ್ಥಕ ಚಿಹ್ನೆ, ಈ ಚಿಹ್ನೆಗಳ ಬಳಕೆ ಏನಿರಬೇಕು, ಸರಿಯಾಗಿ ಬಳಸಬೇಕು. ಯಾಕಂದರೆ ಕೋರ್ ಸಬ್ಜೆಕ್ಟ್ನಲ್ಲಿ ಸಮಾಜ ವಿಜ್ಞಾನ, ಗಣಿತದಲ್ಲಿ ಇಲ್ಲಿ ಅಲ್ಲಿ ಯಾವುದೇ ಒತ್ತಾಕ್ಷರ ದೀರ್ಘಗಳ ಬಗ್ಗೆ ಯಾವುದೇ ಅಲ್ಲಿ ಅಂಕಗಳಿರುವುದಿಲ್ಲ. ಆದರೆ ಭಾಷಾ ವಿಷಯಕ್ಕೆ ಕನ್ನಡ, ಹಿಂದಿ, ಇಂಗ್ಲೀಷ್ ಬಂದಾಗ ಇಲ್ಲಿ ಕನ್ನಡ ಮತ್ತು ಹಿಂದಿಯಲ್ಲಿ ಒತ್ತಾಕ್ಷರ ದೀರ್ಘಗಳ ಬಗ್ಗೆ ಬಹಳಷ್ಟು ಕೇರ್ಫುಲ್ ಆಗಿ ಬರೀಬೇಕು. ಇಲ್ಲಿ ಏನಿದೆ, ಈ ದಿನದ ಒಂದು ಪತ್ರಲೇಖನದ ಬಗ್ಗೆ ಚರ್ಚೆ ಮಾಡೋಣ. ನಿಮ್ಮನ್ನು ಧಾರವಾಡದ ಬೇಂದ್ರೆ ಪ್ರೌಢಶಾಲೆಯ ಪೃಥ್ವಿ ಎಂದು ಭಾವಿಸಿಕೊಂಡು, ಇಲ್ಲೊಂದು ಹೆಸರನ್ನ ಹೇಳಿದ್ದಾರೆ. ಏನಂತ ಹೇಳಿದ್ದಾರೆ ಅಂದ್ರೆ ಪೃಥ್ವಿ, ಪೃಥ್ವಿ ಎಂದು ಭಾವಿಸಿಕೊಂಡು ಕನ್ನಡ ಸಾಹಿತ್ಯ ಪರಿಷತ್ತು ಪ್ರಕಟಿಸಿರುವ ಕನ್ನಡ ವ್ಯಾಕರಣ ದರ್ಪಣ ಇದರ ಒಂದು ಪತ್ರಿಕೆಯನ್ನು ಕಳುಹಿಸಿಕೊಡುವಂತೆ ಬೆಂಗಳೂರಿನ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಮನವಿ ಪತ್ರವೊಂದನ್ನು ಬರೆಯಿರಿ. ಈ ರೀತಿ ನಿಮಗೆ ಕೊಡ್ತಾರೆ. ಈಗ ನಾವಿಲ್ಲಿ ಹೆಡ್ಡಿಂಗ್ ಏನು ಬರಿಬೇಕು, ಇಲ್ಲಿ ನೀವು ಏನಂತ ತಿಳ್ಕೊಂಡಿರಿ, ಪೃಥ್ವಿ ಅಂತ ಬರಿಬೇಕಾಗಿದೆ. ಆದ್ದರಿಂದ ಇಲ್ಲಿ ಇಂದ ಇಂದ ಏನು ಬರಿಬೇಕು, ಇಂದ ನೋಡ್ಕೊಳ್ರಿ, ಅಕ್ಷರಗಳು ದುಂಡಾಗಿರಲಿ, ಪೃಥ್ವಿ ಅಂತ ಬರೆದುಕೊಳ್ರಿ. ಇಂದ ಪೃಥ್ವಿ, ಅದಕ್ಕೊಂದು ಹೆಸರು ಕೊಟ್ಕೊಳ್ರಿ. ಅಡ್ರೆಸ್ ಆರ್ ಕೆ ಅಥವಾ ಏನಾದರೂ ಕೊಡ್ರಿ, R K, Prithvi R K. ಇನ್ನು ಇಲ್ಲಿ ನಿಮ್ಮದು ಸ್ಕೂಲ್ ಹೆಸರು ಹೇಳಿದ್ದಾರೆ, ಹತ್ತನೇ ತರಗತಿ, ಹತ್ತನೇ ತರಗತಿ. ಯಾವ ಶಾಲೆ? ಧಾರವಾಡದ ಬೇಂದ್ರೆ ಪ್ರೌಢಶಾಲೆ. ಧಾರವಾಡದ ಬೇಂದ್ರೆ ಪ್ರೌಢಶಾಲೆ ಅಂದಾಗ ಬೇಂದ್ರೆ ಪ್ರೌಢಶಾಲೆ ಧಾರವಾಡ, ಇಷ್ಟು ಬರೆದ್ರೆ ಸಾಕು. ಇನ್ನು ಗೆ ಗೇಕ್ ಹೋಗಬೇಕು, ಯಾರಿಗೆ ಅಂದಾಗ ಗೆ ಅಧ್ಯಕ್ಷರು, ಅಧ್ಯಕ್ಷರು ಯಾರು ಅಂದರೆ ಇಲ್ಲಿ ಕೊಟ್ಟಿದ್ದಾರೆ ಕನ್ನಡ ಸಾಹಿತ್ಯ ಪರಿಷತ್ತು. ಅಧ್ಯಕ್ಷರು ಕನ್ನಡ ಸಾಹಿತ್ಯ ಪರಿಷತ್ತು, ಕನ್ನಡ ಸಾಹಿತ್ಯ ಪರಿಷತ್ತು, ಚಾಮರಾಜನಗರ, ಚಾಮರಾಜನಗರ, ಬೆಂಗಳೂರು. ಪಿನ್ ಕೋಡು ಸಹ ಗೊತ್ತಿದ್ರೆ ಬರಿಬೇಕು. ಈಗ ಎರಡು ಹಂತಗಳಾದವು. ಇಲ್ಲಿ ನೆಕ್ಸ್ಟ್ ಹಂತದಲ್ಲಿ ಏನು ಮಾಡಬೇಕು ಅಂತಂದರೆ ಮಾನ್ಯರೇ ಅಂತ ಬರಿಬೇಕು. ನೆಕ್ಸ್ಟ್ ಹಂತದಲ್ಲಿ ಮಾನ್ಯರೇ, ಮಾನ್ಯರೇ, ಹೌದಾ? ಮಾನ್ಯರೇ ಬರೆದು ಇಲ್ಲಿ ನೆಕ್ಸ್ಟ್ ಏನು ಮಾಡೋಣ, ವಿಷಯ. ವಿಷಯ ಏನಿದೆ ನಿಮ್ಮದು ಪ್ರಶ್ನೆಯಲ್ಲೇ ವಿಷಯ ಇರುತ್ತೆ. ಏನಿದೆ ಅಂತಂದರೆ ಕನ್ನಡ ವ್ಯಾಕರಣ ಇಲ್ಲಿದೆ ನೋಡ್ರಿ, ಕನ್ನಡ ವ್ಯಾಕರಣ ದರ್ಪಣ. ವಿಷಯ ಕನ್ನಡ ವ್ಯಾಕರಣ ದರ್ಪಣ, ಕನ್ನಡ ವ್ಯಾಕರಣ ದರ್ಪಣ ಪುಸ್ತಕದ ಒಂದು ಪ್ರತಿಯನ್ನ, ಪುಸ್ತಕದ ಒಂದು ಪುಸ್ತಕದ ಒಂದು ಪ್ರತಿಯನ್ನ ಕಳುಹಿಸಿ ಕೊಡುವಂತೆ ಕೋರಿ. ಮುಗೀತಿದು. ಇದೇನಾಯಿತು, ವಿಷಯ ಆಯಿತು. ಇನ್ನು ವಿಷಯ ಆದ ನಂತರ ನೆಕ್ಸ್ಟ್ ನೋಡ್ರಿ, ವಿಷಯ ಆದ ನಂತರ ಈಗ ವಿವರಣೆ ಬರಿಬೇಕು. ಮೇಲ್ಕಾಣಿಸಿದ ಬರೀರಿ, ಮೇಲ್ಕಾಣಿಸಿದ, ಮೇಲ್ಕಾಣಿಸಿದ ನಾನು, ಇಲ್ಲಿ ಪುನಃ ಹೆಸರು ಬರೆಯೋ ಅವಶ್ಯಕತೆ ಇಲ್ಲ. ನಾನು ಹತ್ತನೇ ತರಗತಿಯಲ್ಲಿ ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದು ಓದುತ್ತಿದ್ದು ಕಾಮ ಹಾಕಬೇಕು. ತಾವು ಪ್ರಕಟಿಸಿರುವ ತಾವು ಪ್ರಕಟಿಸಿರುವ ಕನ್ನಡ ವ್ಯಾಕರಣ ದರ್ಪಣ, ಇಲ್ಲಿ ಕಾಮದಾಗ ಹಾಕ್ತಾ ಇದ್ದೀನಿ, ಇನ್ವರ್ಟೆಡ್ ಕಾಮ, ಕನ್ನಡ ವ್ಯಾಕರಣ ದರ್ಪಣ, ಕನ್ನಡ ವ್ಯಾಕರಣ ದರ್ಪಣ ಪುಸ್ತಕವು ಪುಸ್ತಕವು ನಮ್ಮ ವ್ಯಾಕರಣ ಕಲಿಕೆಗೆ ನಮ್ಮ ವ್ಯಾಕರಣ ಕಲಿಕೆಗೆ ವ್ಯಾಕರಣ ಕಲಿಕೆಗೆ ಬಹಳ ಸಹಾಯಕವಾಗುತ್ತದೆಂದು ವಾಗುತ್ತದೆಂದು ನಮ್ಮ ನಮ್ಮ ಶಿಕ್ಷಕರು ತಿಳಿಸಿದ್ದಾರೆ. ಇಲ್ಲಿಗೊಂದು ವಾಕ್ಯ ಪೂರ ಮುಗೀತು, ಫುಲ್ ಪಾಯಿಂಟ್ ಹಾಕ್ರಿ. ತಿಳಿಸಿದ್ದಾರೆ. ನನಗೆ ಕನ್ನಡ ಭಾಷೆಯಲ್ಲಿ ಬಹಳ ಆಸಕ್ತಿ ಇದೆ, ಬಹಳ ಆಸಕ್ತಿ ಇದೆ. ಆದ ಕಾರಣ ಆದ ಕಾರಣ ಏನು ಮಾಡ್ರಿ, ಆದ ಕಾರಣ ತಾವು ಕನ್ನಡ ಇನ್ವರ್ಟೆಡ್ ಕಾಮ ಕನ್ನಡ ವ್ಯಾಕರಣ ದರ್ಪಣ ಕನ್ನಡ ವ್ಯಾಕರಣ ದರ್ಪಣ ದ ಒಂದು ಪ್ರತಿಯನ್ನು ಒಂದು ಪ್ರತಿಯನ್ನು ಒಂದು ಪ್ರತಿಯನ್ನು ಕಳುಹಿಸಿ ಒಂದು ಪ್ರತಿಯನ್ನು ಕಳುಹಿಸಿ. ಪುಸ್ತಕದ ಮೌಲ್ಯ ಪುಸ್ತಕದ ಮೌಲ್ಯ ಮತ್ತು ವೆಂಚ ಮತ್ತು ಅಂಚೆ ವೆಚ್ಚ ಅಂಚೆ ವೆಚ್ಚದ ಡಿ ಡಿಯನ್ನು ಅಂಚೆ ವೆಚ್ಚದ ಡಿ ಡಿಯನ್ನು ಇದರೊಂದಿಗೆ ಲಗತ್ತಿಸಿರುತ್ತೇನೆ ಇದರೊಂದಿಗೆ ಲಗತ್ತಿಸಿರುತ್ತೇನೆ. Full point. ಇದರೊಂದಿಗೆ ಲಗತ್ತಿಸಿರುತ್ತೇನೆ. ನಂತರ ಇಲ್ಲಿ ನೆಕ್ಸ್ಟ್ ಏನು ಮಾಡಬೇಕು? ಗೌರವಗಳೊಂದಿಗೆ ಗೌರವ ಗೌರವಗಳೊಂದಿಗೆ ಗೌರವಗಳೊಂದಿಗೆ ಮುಂದೇನು ಬರಬೇಕು? ಇಂತಿ ತಮ್ಮ ವಿಶ್ವಾಸಿ. ನೆಕ್ಸ್ಟ್ ಇಲ್ಲಿ ಒಂದೇನು ಮಾಡ್ರಿ, ಸಹಿ ಮಾಡಬೇಕು. ಯಾವುದೇ ಒಂದು ಸಹಿ ನಿಮ್ದು ಏನಿರ್ತದೆ ಅದು ಸಹಿ ಮಾಡಿ ನಿಮ್ಮ ಹೆಸರು ಇಲ್ಲೇನು ಬರ್ದಿರಿ, ಪೃಥ್ವಿ ಆರ್ ಕೆ ಪೃಥ್ವಿ ನಿಮ್ದೇನಿರ್ತಲ್ಲ ಅದನ್ನು ಮೇಲ್ಗಡೆ ಏನು ಬರ್ದಿದ್ರಿ ಅದನ್ನು ಬರೀರಿ. ನೆಕ್ಸ್ಟ್ ಇಲ್ಲಿ ಸ್ಥಳ ಸ್ಥಳ ಯಾವುದಿದೆ ಅಂದರೆ ಧಾರವಾಡ ಧಾರವಾಡ. ಇನ್ನು ದಿನಾಂಕ ದಿನಾಂಕ ಆ ದಿನದ ಒಂದು ದಿನಾಂಕವನ್ನು ನೀವು ಎಂದು ಬರೀತಾ ಇರ್ತೀರಿ ಆ ದಿನದ ಒಂದು ದಿನಾಂಕವನ್ನು ಹಾಕಿಬಿಡಿ. ನೋಡ್ರಿ, ಮೊದಲನೇ ಹಂತ ಇಲ್ಲಿ ಇಂದ ಹಾಕಬೇಕು. ಇಂದ ನಿಮ್ಮ ಹೆಸರು, ಹತ್ತನೇ ತರಗತಿ, ಬೇಂದ್ರೆ ಪ್ರೌಢಶಾಲೆ, ಧಾರವಾಡ. ನೆಕ್ಸ್ಟ್ ಯಾರಿಗಾಗಿ ಬರಿ ಯಾರಿಗೆ ಬರಿತಾ ಇದ್ದೀರಿ, ಗೆ ಅಂದರೆ ಟು ಟು ಅಡ್ರೆಸ್, ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ತು, ಚಾಮರಾಜನಗರ, ಬೆಂಗಳೂರು. ಇದನ್ನೆಲ್ಲ ನಿಮ್ಗೆ ಪ್ರಶ್ನೆಯಲ್ಲೇ ಕೊಟ್ಟಿರ್ತಾರೆ. ಇಲ್ಲಿ ಒಂದು ಪ್ರಶ್ನೆಯಲ್ಲೇ ಕೊಟ್ಟಿರ್ತಾರೆ, ಅದನ್ನ ನೋಡೇ ಇಲ್ಲಿ ಬರಿಬೇಕಾಗತ್ತೆ. ನಿಮ್ಮ ಹೆಸರು ಹೇಳಿದ್ದಿಲ್ಲ ಅಂದ್ರೆ ನೀವೇ ಇಲ್ಲಿ ಒಂದೇನು ಅಬಾಕ ಹೆಸರಂತ ತಗೋ ತಗೋಬಹುದು. ಅವರೇ ಇಲ್ಲ ಅಂದ್ರೆ ಅವರಾಗೆ ಕೊಟ್ಟರು ಅಂದ್ರೆ ಅದನ್ನ ನೀವು ತಗೋಬೇಕು. ಪೃಥ್ವಿ ಅಂತ ಕೊಡ್ತಾರೋ, ರಾಜ್ ಅಂತ ಕೊಡ್ತಾರೋ, ಏನ್ ಕೊಡ್ತಾರೋ ಅದನ್ನ ತಗೋಬೇಕಾಗತ್ತೆ. ನೆಕ್ಸ್ಟ್ ಇಲ್ಲಿ ಗೆ ಅಂದಾಗ ಎಲ್ಲಿಗೆ ಬರಿತಾ ಇದ್ದೀರಿ ಈ ಲೆಟ್ರನ್ನ, ಈ ಅಡ್ರೆಸ್ಸನ್ನ ಮಾಡ್ಕೊಳ್ಬೇಕು. ನೆಕ್ಸ್ಟ್ ಇಲ್ಲಿ ಪಾಯಿಂಟು ಮಾನ್ಯರೇ ಅಂತ ಹಾಕೋಬೇಕು. ಮಾನ್ಯರೇ ಹಾಕೊಂಡ ನಂತರ ವಿಷಯ, ಅಲ್ಲಿ ವಿಷಯ ಪ್ರಶ್ನೆಯಲ್ಲಿರುತ್ತೆ, ಏನು ಅವ್ರು ಏನು ಕೊಟ್ಟಿರ್ತಾರೋ ಅದನ್ನೇ ಬರಿಬೇಕು. ಕನ್ನಡ ವ್ಯಾಕರಣ ದರ್ಪಣ ಪುಸ್ತಕದ ಒಂದು ಪ್ರತಿಯನ್ನು ಕಳುಹಿಸಿಕೊಡುವಂತೆ ಕೋರಿ. ನಂತರ ಇಲ್ಲಿ ವಿವರಣೆ, ವಿಷಯನ ವಿವರಣೆ ಬರಿಬೇಕು. ಏನು ನೀವೇನೇನು ಮಾ ಕೇಳ್ತಾ ಇದ್ದೀರಿ. ಮೇಲ್ ಕಾಣಿಸಿದ ನಾನು ಹತ್ತನೇ ತರಗತಿಯಲ್ಲಿ ಓದುತ್ತಿದ್ದು, ತಾವು ಪ್ರಕಟಿಸಿರುವ ಕನ್ನಡ ವ್ಯಾಕರಣ ದರ್ಪಣ ಪುಸ್ತಕವು ನಮ್ಮ ವ್ಯಾಕರಣ ಕಲಿಕೆಗೆ ಬಹಳ ಸಹಾಯಕವಾಗುತ್ತದೆ ಎಂದು ನಮ್ಮ ಶಿಕ್ಷಕರು ತಿಳಿಸಿದ್ದಾರೆ. ನೋಡ್ರಿ, ಫುಲ್ ಪಾಯಿಂಟು, ಇನ್ವರ್ಟೆಡ್ ಕಾಮ ಎಲ್ಲನೂ ಕರೆಕ್ಟಾಗಿ ಹಾಕಬೇಕು. ನನಗೆ ಕನ್ನಡ ಭಾಷೆಯಲ್ಲಿ ಬಹಳ ಆಸಕ್ತಿ ಇದೆ. ಆದ ಕಾರಣ ತಾವು ಕನ್ನಡ ವ್ಯಾಕರಣ ದರ್ಪಣ ದರ್ಪಣದ ಒಂದು ಪ್ರತಿಯನ್ನು ಕಳುಹಿಸಿ ಪುಸ್ತಕದ ಮೌಲ್ಯ ಮತ್ತು ಅಂಚೆ ವೆಚ್ಚದ ಡಿ ಡಿಯನ್ನು ಇದರೊಂದಿಗೆ ಲಗತ್ತಿಸಿರುತ್ತೇನೆ. ಗೌರವಗಳೊಂದಿಗೆ ಇಂತಿ ತಮ್ಮ ವಿಶ್ವಾಸಿ. ಒಂದು ಸೈ ಮಾಡ್ರಿ, ನಿಮ್ಮದೇ ಆದಂಥ ಒಂದು ಸೈ ಇರಬೇಕು. ಕೆಳಗಡೆ, ಅದ್ರ ಕೆಳಗಡೆ ನೀವೆಲ್ಲಿ ಇಂದ ಬರ್ದಿರ್ತಿಲ್ಲ ಅಲ್ಲಿ ಆ ಹೆಸರನ್ನು ಇಲ್ಲಿ ಹಾಕ್ರಿ. ನೆಕ್ಸ್ಟ್ ಸ್ಥಳ ಹಾಕ್ರಿ, ದಿನಾಂಕ ಅದು ಯಾವ ದಿನದಿಂದ ಬರಿತಾ ಇದ್ದೀರಿ ಅದನ್ನು ನೀವೇನು ಮಾಡ್ರಿ, ದಿನಾಂಕವನ್ನು ಹಾಕ್ರಿ. ನೆಕ್ಸ್ಟ್ ಮುಂದಿನ ಒಂದು ಲೆಟ್ರ್ ಹೇಗಿದೆ ನೋಡ್ಕೊಳ್ರಿ. ನೀವು ಬೆಂಗಳೂರಿನ ವಿವೇಕಾನಂದ ಪ್ರೌಢಶಾಲೆಯ ವಿದ್ಯಾರ್ಥಿ. ಈ ಒಂದು ಲೆಟ್ರನ್ನು ನೋಡಿ, ಪತ್ರಲೇಖನ ನೋಡೋಣ. ನೀವು ಬೆಂಗಳೂರಿನ ವಿವೇಕಾನಂದ ಪ್ರೌಢಶಾಲೆಯ ವಿದ್ಯಾರ್ಥಿ ಸುರೇಶ್ ಅಥವಾ ಸುರೇಖಾ ಎಂದು ಭಾವಿಸಿ, ಅವರೇ ಕೊಟ್ಟಿದ್ದಾರೆ ಸುರೇಶ್ ಸುರೇಖಾ. ಈಗಾಗಲೇ ನಾನು ಹೇಳಿದ್ದೀನಿ, ಅಲ್ಲಿ ಪೃಥ್ವಿ ಅಂತ ಕೊಟ್ಟಿದ್ರು. ಇಲ್ಲಿ ಸುರೇಶ್ ಅಥವಾ ಸುರೇಖಾ ಎಂದು ಭಾವಿಸಿ ನಿಮ್ಮ ಬಡಾವಣೆಯ ವಿದ್ಯುತ್ ಶಕ್ತಿ ಸರಬರಾಜಿನಲ್ಲಿ ಆಗಿರುವ ತೊಂದರೆಯನ್ನು ಕರೆ ಕುರಿತು ಬೆಸ್ಕಾಂ ಮಂಡಳಿ ಅಧ್ಯಕ್ಷರಿಗೆ ಮನವಿ ಪತ್ರ ಬರೆಯಿರಿ. ನೋಡ್ರಿ ಮಕ್ಕಳೇ, ಇಲ್ಲಿ ಏನ್ ಹೇಳಿದಾರೆ ಅಂದ್ರೆ, ನಿಮ್ಮ ಓಣಿಯಲ್ಲಿ ಕರೆಂಟ್ ಏನಾಗಿದೆ, ಅಲ್ಲಿ ವ್ಯತ್ಯಯ ಉಂಟಾಗಿದೆ ಅಂದರೆ ಅಲ್ಲಿ ಏನಾದರೂ ತೊಂದರೆ ಆಗಿರೋದ್ರಿಂದ ವಿದ್ಯುತ್ ಸರಬರಾಜು ಕರೆಂಟ್ ಇಲ್ಲ, ಅಲ್ಲಿ ಕರೆಂಟಿನಲ್ಲಿ ಏನೋ ತೊಂದರೆ ಆಗಿರೋದ್ರಿಂದ ನೀವೇನು ಮಾಡಬೇಕಾಗಿದೆ, ಬೆಸ್ಕಾಂ ಮಂಡಳಿ ಅಧ್ಯಕ್ಷರಿಗೆ ಮನವಿ ಕುರಿತು ಅಂದರೆ ನಿಮ್ಗೆ ಏನು ಪ್ರಾಬ್ಲಮ್ ಅದಾವ ಅದ್ರ ಬಗ್ಗೆ ಒಂದು ಮನವಿ ಪತ್ರ ಬರೆಯಿರಿ ಅಂತ ಹೇಳಿದ್ದಾರೆ. ಹೌದಾ? ಹಾಗಂದ್ರೆ ಇಲ್ಲಿ ಇದಕ್ಕೂ ಸಹ ಹಂತಗಳನ್ನು ನೀವು ಬರಿತಾ ಹೋಗಿ. ಹಂತಗಳ ಜೊತೆಯಲ್ಲಿ ಅಕ್ಷರಗಳು, ನಾನು ಪ್ರತಿ ಬಾರಿ ಹೇಳ್ತಾ ಇದ್ದೀನಿ, ಭಾಷಾ ವಿಷಯಕ್ಕೆ ಬಂದಂತೆ ಅಕ್ಷರಗಳು ಏನಾಗಿರಬೇಕು, ದುಂಡಾಗಿರಬೇಕು. Full point, comma, question mark ಇವೆಲ್ಲ ಏನಿದಾವಲ್ಲ ಇವುಗಳ ಬಗ್ಗೆ ಭಾಳಷ್ಟು ಕೇರ್ಫುಲ್ ಆಗಿರ್ರಿ. ಅದು ಒತ್ತಾಕ್ಷರ, ದೀರ್ಘ ಇವುಗಳ ಬಗ್ಗೆ ನೀವೇನು ಮಾಡ್ಕೋಬೇಕು, ಒಂದು ಲಕ್ಷ್ಯ ಕೊಟ್ಟು ಒಂದು ವಿಷಯವನ್ನು ಬರಿತಾ ಹೋಗಿ. ಮೊದಲಿಗೆ ಮೊದಲನೆಯ ಹಂತ, ಇಲ್ಲಿಂದ ಸಹ ಮೊದಲನೆಯ ಹಂತ ಇದೆ, ಇಂದ ಇಂದ ಬರೆದು ಕಾಮ ಕೊಟ್ಕೊಳ್ಳಿ. ಕಾಮ ಕೊಟ್ಕೊಂಡ ನಂತರ ಏನಿದೆ ಇಲ್ಲಿ ಹೆಸರು, ಹೆಸರೇನಿದೆ ಸುರೇಶ್ ಅಥವಾ ಯಾವ್ದಾರ ಒಂದು ತಗೋರಿ, ಸುರೇಶ್ ಅಥವಾ ಸುರೇಖಾ ಏನಾದರೂ ಒಂದು ತಗೊಳ್ರಿ, ಎಮ್ ಜಿ ಅಂತಾರ ತಗೊಳ್ರಿ, ಏನಾದರೂ ತಗೊಳ್ರಿ. ನೆಕ್ಸ್ಟ್ ಸುರೇಶ್ ಎಮ್ ಜಿ, ಹತ್ತನೇ ತರಗತಿ ವಿದ್ಯಾರ್ಥಿ, ಹತ್ತನೇ ತರಗತಿ ವಿದ್ಯಾರ್ಥಿ. ನೆಕ್ಸ್ಟ್ ಯಾವುದು, ಬೆಂಗಳೂರಿನ ವಿವೇಕಾನಂದ ಪ್ರೌಢಶಾಲೆ, ವಿವೇಕಾನಂದ ಪ್ರೌಢಶಾಲೆ ಬೆಂಗಳೂರು. ಪಿನ್ ಕೋಡ್ ಗೊತ್ತಿದ್ರೆ ಬರಿಬಹುದು. ನೆಕ್ಸ್ಟ್ ಏನಿದೆ, ಗೆ ಯಾರಿಗೆ ಬರೀತಾ ಇದ್ದೀರಿ, ಬೆಸ್ಕಾಮ್ದವ್ರಿಗೆ ಬರಿಬೇಕಾಗಿದೆ, ಅಧ್ಯಕ್ಷರು ಬೆಸ್ಕಾಂ ಅಧ್ಯಕ್ಷರಿಗೆ ಬರಿಬೇಕಾಗಿದೆ. ಅಲ್ಲಿ ಏನು ಮಾಡೋಣ ಈಗ, ಅದರ ಅಡ್ರೆಸ್ ಬರೆಯೋಣ. ಅಧ್ಯಕ್ಷರು, ಅಧ್ಯಕ್ಷರು ಬೆಸ್ಕಾಂ ಮಂಡಳಿ, ಬೆಸ್ಕಾಂ ಮಂಡಳಿ. ನೆಕ್ಸ್ಟ್ ಏನಿದೆ, ಬೆಂಗಳೂರು, ಬೆಸ್ಕಾಂ ಮಂಡಳಿ ಬೆಂಗಳೂರು. ಹೌದಾ? ಅವ್ರು ಎಲ್ಲಿ ಕೊಟ್ಟಿರ್ತಾರೆ ಅದನ್ನೇ ಬರೆಯೋಣ. ಬೆಸ್ಕಾಂ ಅಂತಂದರೆ ಬೆಂಗಳೂರ್ದದು, ಹೌದಾ? ಹೆಸ್ಕಾಮು ಬೆಸ್ಕಾಮು ಇವೆಲ್ಲ ಬರುತ್ತೆ. ಬೆಸ್ಕಾಂ ಎಲ್ಲಿದೆ ಅಂದರೆ ಬೆಂಗಳೂರದ್ದು. ನೆಕ್ಸ್ಟ್ ಹಂತ ಏನು ಬರಿಬೇಕು, ಮಾನ್ಯರೇ, ಮಾನ್ಯರೇ, ಮಾನ್ಯರೇ. ಈಗ ಮಾನ್ಯರೇ ಬರೆದ ನಂತರ ವಿಷಯವನ್ನು ಬರೆಯೋಣ. ವಿಷಯ ವಿಷಯ ಏನಾಗಿದೆ ಅಂದರೆ ನಂದಿನಿ ಬಡಾವಣೆಯ ನಂದಿನಿ ಬಡಾವಣೆಯ ಒಂದು ಹೆಸರು ಬೇಕಲ್ಲ, ಅದಕ್ಕೆ ನಂದಿನಿ ಬಡಾವಣೆಯ ವಿದ್ಯುತ್ ಶಕ್ತಿ ವಿದ್ಯುತ್ ಶಕ್ತಿ ಸರಬರಾಜು ಸರಬರಾಜುನಲ್ಲಾಗುತ್ತಿರುವ ಸರಬರಾಜಿನಲ್ಲಾಗುತ್ತಿರುವ ತೊಂದರೆಯನ್ನು ತೊಂದರೆಯನ್ನು ಸರಿಪಡಿಸಬೇಕೆಂದು ಕೋರಿ ಸರಿಪಡಿಸಬೇಕೆಂದು ಕೋರಿ ಸರಿಪಡಿಸಬೇಕೆಂದು ಕೋರಿ. ಇನ್ನು ನೆಕ್ಸ್ಟ್ ನೋಡ್ರಿ, ಈಗ ವಿಷಯದ ವಿವರಣೆಯನ್ನು ಪ್ರಾರಂಭಿಸಬೇಕು. ವಿಷಯದ ವಿವರಣೆಯನ್ನು ಬರಿತಾ ಹೋಗೋಣ. ಮೇಲ್ಕಾಣಿಸಿದ ಮೇಲ್ಕಾಣಿಸಿದ ನಮ್ಮ ನಂದಿನಿ ನಂದಿನಿ ಬಡಾವಣೆಯ ವಿದ್ಯುತ್ ಶಕ್ತಿ ನಂದಿನಿ ಬಡಾವಣೆಯ ವಿದ್ಯುತ್ ಶಕ್ತಿ ಸರಬರಾಜಿನಲ್ಲಿ ವಿದ್ಯುತ್ ಶಕ್ತಿ ಸರಬ ಸರಬರಾಜಿನಲ್ಲಿ ಪದೇ ಪದೇ ಏನು ವಿಷಯ ಇರುತ್ತೆ ಅದನ್ನು ನಿಮ್ಮದೇ ಆದಂಥ ವಾಕ್ಯಲ್ಲಿ ಬರೆದ್ಬಿಡ್ರಿ. ಪದೇ ಪದೇ ಅಡಚಣೆ ಅಡಚಣೆ ಅಥವಾ ತೊಂದರೆ ಉಂಟಾಗುತ್ತಿದೆ, ಎರಡು ಒಂದೇ, ಉಂಟಾಗುತ್ತಿದೆ, ಫುಲ್ ಪಾಯಿಂಟ್. ಈಗ ಈಗ ಪರೀಕ್ಷಾ ಪರೀಕ್ಷಾ ಸಮಯವಾದ್ದರಿಂದ ಪರೀಕ್ಷಾ ಸಮಯವಾದ್ದರಿಂದ ವ್ಯಾಸಂಗ ಮಾಡಲು ವ್ಯಾಸಂಗ ಮಾಡಲು ತೊಂದರೆಯಾಗುತ್ತಿದೆ ಅಂತ ಬರೆದ್ರು ಸಾಕು. ಓದಲಿಕ್ಕೆ ನಿಮಗೆ ತೊಂದರೆಯಾಗುತ್ತಿದೆ ಅಂತ ಬರೆದ್ರು ಸಾಕು. ವ್ಯಾಸಂಗ ಮಾಡಲು ತೊಂದರೆಯಾಗುತ್ತಿದೆ, ಫುಲ್ ಪಾಯಿಂಟ್. ಮನೆಯ ಕೆಲಸ ಕಾರ್ಯಗಳನ್ನು ಹಾಗೆಯೇ ಮನೆಯ ಕೆಲಸ ಕಾರ್ಯಗಳನ್ನು ನಿರ್ವಹಿಸಲು ನಿರ್ವಹಿಸಲು ಬಹಳ ತೊಂದರೆಯಾಗುತ್ತಿದೆ ಅಥವಾ ಬಹಳ ಕಷ್ಟವಾಗುತ್ತಿದೆ ಬಹಳ ಕಷ್ಟವಾಗುತ್ತಿದೆ, ಫುಲ್ ಪಾಯಿಂಟ್. ಆದ್ದರಿಂದ ತಾವು ಆದ್ದರಿಂದ ತಾವು ಬೇಗನೆ ಬೇಗನೆ ಇದರ ಬಗ್ಗೆ ಬೇಗನೆ ಇದರ ಬಗ್ಗೆ ಕಾಳಜಿ ವಹಿಸಿ ಅಥವಾ ಗಮನ ಹರಿಸಿ, ಇದರ ಬಗ್ಗೆ ಗಮನ ಹರಿಸಿ ಗಮನ ಹರಿಸಿ ವಿದ್ಯುತ್ ಶಕ್ತಿಯ ವಿದ್ಯುತ್ ಶಕ್ತಿಯ ತೊಂದರೆಯನ್ನು ಸರಿಪಡಿಸಬೇಕೆಂದು ಸರಿಪಡಿಸಬೇಕೆಂದು ವಿನಂತಿ, ಸರಿಪಡಿಸಬೇಕೆಂದು ವಿನಂತಿ. Full point. ಇಲ್ಲಿ ನೆಕ್ಸ್ಟ್ ಏನು ಬರಿಬೇಕು? ಗೌರವಗಳೊಂದಿಗೆ, ಗೌರವಗಳೊಂದಿಗೆ. ನೆಕ್ಸ್ಟ್ ಕೆಳಗಡೆ ತಮ್ಮ ವಿಶ್ವಾಸಿ, ತಮ್ಮ ವಿಶ್ವಾಸಿ, ಇಲ್ಲೊಂದು ಸೈ, ನಿಮ್ಮದೇ ಆದಂಥ ಒಂದು ಸೈ, ಹೆಸರು ಬರೀಬೇಕು. ಏನು? ಸುರೇಶ್ ಅಥವಾ ಸುರೇಖ ಯಾವುದಾದರೂ. ಸುರೇಶ್, ಸುರೇಶ್ ಏನು ಬರ್ದಿದ್ದೀನಿ? ಎಂ ಜಿ ಅಂತ ಬರ್ದಿದ್ದೀನಿ. Suresh M G, Suresh M G ಆಯಿತು. ಇನ್ನು ಇಲ್ಲಿ ಸ್ಥಳ ಯಾವುದಿದೆ? ಸ್ಥಳ ಇಲ್ಲಿ ಬೆಂಗಳೂರು. ದಿನಾಂಕವನ್ನು ನಿಮಗಾಗಿ ಬಿಡ್ತಾ ಇದ್ದೀನಿ. ಆ ದಿನ ಯಾವ ದಿನ ಇರುತ್ತೆ ಅದನ್ನು ಹಾಕಿಬಿಡ್ರಿ. ನೋಡ್ರಿ ಏನಿದೆ, ಇಂದ ಮೊದಲನೇ ಹಂತ ಅವ್ರು ಕೊಟ್ಟಿರುವಂಥದ್ದು ಸುರೇಶ್ ಸುರೇಖಾ ಎಂ ಜಿ, ಹತ್ತನೇ ತರಗತಿ ವಿದ್ಯಾರ್ಥಿ, ವಿವೇಕಾನಂದ ಪ್ರೌಢಶಾಲೆ, ಬೆಂಗಳೂರು. ಇನ್ನು ಗೆ ಅಧ್ಯಕ್ಷರು, ಬೆಸ್ಕಾಂ ಮಂಡಳಿ, ಬೆಂಗಳೂರು. ಇದು ಟೂ ಆಯಿತು. ನೆಕ್ಸ್ಟ್ ಮಾನ್ಯರೇ, ಮಾನ್ಯರೇ ಹಾಕಬೇಕು. ವಿಷಯ: ನಂದಿನಿ ಬಡಾವಣೆಯ ವಿದ್ಯುತ್ ಶಕ್ತಿ ಸರಬರಾಜಿನಲ್ಲಾಗುತ್ತಿರುವ ತೊಂದರೆಯನ್ನು ಸರಿಪಡಿಸಬೇಕೆಂದು ಕೋರಿ, ತೊಂದರೆಯನ್ನು ಸರಿಪಡಿಸಬೇಕೆಂದು ಕೋರಿ, ಇದು ವಿಷಯ ಆಯಿತು. ನೆಕ್ಸ್ಟ್ ವಿಷಯದ ವಿವರಣೆ ಏನಿದೆ? ಮೇಲ್ಕಾಣಿಸಿದ ನಮ್ಮ ನಂದಿನಿ ಬಡಾವಣೆಯ ವಿದ್ಯುತ್ ಶಕ್ತಿ ಸರಬರಾಜಿನಲ್ಲಿ ಪದೇ ಪದೇ ಅಡಚಣೆ ಉಂಟಾಗುತ್ತಿದೆ. ಈಗ ಪರೀಕ್ಷಾ ಸಮಯವಾದ್ದರಿಂದ ವ್ಯಾಸಂಗ ಮಾಡಲು ತೊಂದರೆಯಾಗುತ್ತಿದೆ. ಮನೆಯ ಕೆಲಸ ಕಾರ್ಯಗಳನ್ನು ನಿರ್ವಹಿಸಲು ಬಹಳ ಕಷ್ಟವಾಗುತ್ತಿದೆ. ಆದ್ದರಿಂದ ತಾವು ಬೇಗನೆ ಇದರ ಬಗ್ಗೆ ಗಮನ ಹರಿಸಿ ಅಥವಾ ಕಾಳಜಿ ವಹಿಸಿ ವಿದ್ಯುತ್ ಶಕ್ತಿಯ ತೊಂದರೆಯನ್ನು ಸರಿಪಡಿಸಬೇಕೆಂದು ವಿನಂತಿ. ನಂತರ ಗೌರವಗಳೊಂದಿಗೆ ಸ್ಥಳವನ್ನು ಹಾಕ್ರಿ. ಬೆಂಗಳೂರು ಐತಿ, ಬೆಂಗಳೂರು. ದಿನಾಂಕ ಯಾವ ದಿನ ಪತ್ರ ಬರೀತೀರಿ ಆ ದಿನಾಂಕನ ಹಾಕ್ರಿ. ತಮ್ಮ ವಿಶ್ವಾಸಿ ಅಂತ ಹಾಕಿ ಒಂದು ಸೈನ್ ಹಾಕ್ರಿ. ಅದರ ಜೊತೆಯಲ್ಲಿ ನಿಮ್ಮ ಹೆಸರನ್ನು ಕೂಡ ಬರೀರಿ. ನಾಳೆ ದಿನ ಪುನಃ ಮತ್ತೆರಡು ಪತ್ರಲೇಖನ, ಇದರ ಜೊತೆಯಲ್ಲಿ ಪ್ರಬಂಧಗಳನ್ನು ಹೇಗೆ ಬರಿಬೇಕು ಅನ್ನೋದನ್ನು ನಾನು ವಿವರಣೆಯನ್ನು ಮಾಡ್ತಾ ಇದ್ದೀನಿ. ಯಾರು ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಆದಷ್ಟು ಬೇಗ ಸಬ್ಸ್ಕ್ರೈಬ್ ಆಗಿ. ವಿಷಯದ ವಿವರಣೆಯನ್ನು ನೀವು ಅಂದರೆ ಪ್ರತಿಯೊಂದು ವಿಷಯದ ವಿವರಣೆಯನ್ನು ತಿಳಿತಾ ಹೋದರೆ ಅಂದರೆ ನಿರಂತರ ಕಲಿಕೆ ನಿರೀಕ್ಷಿತ ಫಲ ಕೊಟ್ಟೇ ಕೊಡುತ್ತೆ. ನೀವು ವಾರ್ಷಿಕ ಪರೀಕ್ಷೆಯಲ್ಲಿ ಎಂಬತ್ತಕ್ಕೆ ಎಂಬತ್ತು ಅಂಕಗಳನ್ನು ಗಳಿಸ್ಬೋದು ಮತ್ತು ನಿಮ್ಮ ತಂದೆ ತಾಯಿಗೂ ಕೀರ್ತಿಯನ್ನು ತರಬಹುದು. ನಿಮಗೊಂದು ಪಿ ಯು ಕಾಲೇಜ್ಗೆ ಒಳ್ಳೆಯ ಒಂದು ಕಾಲೇಜನ್ನು ಸಿಗಿಸ್ಲಿ ಸಿಗಲಿ ಅಂತ ಹಾರೈಸುತ್ತಾ ನಾನು ಏನು ಮಾಡ್ತಾ ಇದ್ದೀನಿ, ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಪುನಃ ನಾಳೆ ಭೇಟಿಯಾಗೋಣ.